ನನಗೆ ಕೊಡು ತಂದೆ. ಯಾವಾಗಲೂ ಈ ಸಂಸಾರ, ಈ ಮನೆ ಸುಖವಾಗಿರ್ಬೇಕು, ಕಾಪಾಡೋ ಜವಾಬ್ದಾರಿ ನಿಂದು ತಂದೆ.
ಭಾರತಿ, ಈ ಯುಗದಲ್ಲೂ ನಿನ್ನಂತ ದೈವ ಭಕ್ತಿಯನ್ನು ಕಂಡು ನನಗೆ ತುಂಬಾ ಸಂತೋಷ ಆಗ್ತಾ ಇದೆ ಕಣೆ. ಅಂತರಂಗದಲ್ಲಿ ಒಂದು, ಬಹಿರಂಗದಲ್ಲಿ ಒಂದು ಭಾವನೆ ಇಟ್ಟು ಪೂಜೆ ಮಾಡುವ ಇಂತಹ ಕಾಲದಲ್ಲಿ ಏಕಚಿತ್ತದಿಂದ ದೇವರನ್ನು ಆರಾಧಿಸುತ್ತಿರುವ ನಿನ್ನ ನೋಡಿ ನನಗೆ ತುಂಬಾ ಆನಂದ ಆಗ್ತಾ ಇದೆ ಕಣೆ.
ರೀ, ಈ ಜನರು ಈ ಹುಗದ ಬಗ್ಗೆ ಒಂದು ಮಾತು ಹೇಳ್ತಾರೆ, ನಿಮ್ಗೆ ಗೊತ್ತಾ ರೀ? ನಾವು ವಾಸ ಮಾಡೋ ಈ ಭೂಮಿನ ತಂದೋರು ಯಾರು ಹೇಳಿ? ನಾವು ಸೇವಿಸೋ ಗಾಳಿನ ನೀರ್ದವ್ರು ಯಾರು ಹೇಳಿ? ಅದು ಅಲ್ಲದೆ ಹಾ ನಾವು ಕುಡಿಯೋ ನೀರನ್ನ ಈ ಧರೆಗೆ ಬಿಟ್ಟೋರು ಯಾರು ಹೇಳಿ? ಅದು ಅಲ್ಲದೆ ಆಕಾಶವನ್ನ ಸೃಷ್ಟಿ ಮಾಡಿ ಸೂರ್ಯ ಚಂದ್ರನ ಅಲ್ಲಿ ಇಟ್ಟೋರು ಯಾರು ಹೇಳಿ? ಅಷ್ಟೇ ಯಾಕ್ರಿ, ಮನುಷ್ಯ ಎಂಬ ಪ್ರಾಣಿನ ಈ ಭೂಮಿ ಮೇಲೆ ತಂದೋರು ಯಾರು ಹೇಳಿ?
ಭಾರತಿ, ನಿನ್ನ ಪ್ರಶ್ನೆಗಳಿಗೆ ಉತ್ತರ ನನ್ನ ಹತ್ರ ಇಲ್ಲ. ನೀನು ಬಹಳ ಬುದ್ಧಿವಂತೆ ಅಂತ ನನಗೆ ಗೊತ್ತು. ಅದಕ್ಕೆ ಆ ದೇವರು ನಿಮ್ಗೆ ವಿಶಾಲವಾದ ಹೃದಯವಂತಿಕೆಯನ್ನು ಕೊಟ್ಟು ಐಶ್ವರ್ಯದಲ್ಲಿ ಲಕ್ಷ್ಮಿ, ಗುಣದಲ್ಲಿ ಅಪರಂಜಿ, ರೂಪದಲ್ಲಿ ದೇವತೆ ಅಂತ ಲಕ್ಷಣವನ್ನು ಕೊಟ್ಟು ನನ್ನ ಅರ್ಧಾಂಗಿಯನ್ನಾಗಿ ಮಾಡಿರುವ ಸಿದ್ದೇಶ್ವರ ಸ್ವಾಮಿಗೆ ನಾನು ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು ಕಣೆ.
ರೀ, ನೀವು ಈ ಮಾನವಂತರ ಮನೆ ಅಳಿನಾಗಿ ಬಂದು ನನ್ನ ಭಾವನೆಗಳಿಗೆ ಸ್ಪಂದಿಸಿ ನನ್ನ ಜೀವನದ ಕೈಗನ್ನಡಿ ನೀವಾಗಿದ್ದೀರಾ. ಬಳ್ಳಿಗೆ ಮೇಘವೇ ಆಸರೆ ಹಾಗೆ ನೀನ ನೀವು ನನ್ನ ಬಾಳಿಗೆ ಒಂದೇ ಒಂದು ಆಸರೆ ಇದ್ದಂಗೆ ರೀ.
ಭಾರತಿ, ಭಾರತಿ, ನಿನ್ನ ಪ್ರಶ್ನೆಗಳಿಗೆ ನನ್ನ ಹತ್ರ ಉತ್ತರ ಇಲ್ಲ ಕಣೆ.
ಹಾ ರೀ, ನಡೆದು ಹೋದ ಘಟನೆಗಳನ್ನ ಚಿಂತಿಸ್ಕೊಂಡು ಯಾಕ್ರಿ ಯೋಚನೆ ಮಾಡ್ತೀರಾ? ನೀವು ಬಡತನದಲ್ಲಿ ಇರ್ಬೋದು, ಆದ್ರೆ ಪ್ರೀತಿ ವಿಶ್ವಾಸ ನಿಮ್ಮ ಹೃದಯವಂತಿಕೆನ ಎಷ್ಟು ಕೊಂಡಾಡಿದ್ರು ಸಾಲ್ದು ರೀ.
ಭಾರತಿ, ನಿನ್ನ ಹೊಗಳಿಕೆ ಮಾತು ಸಾಕು. ನಾನು ಈ ಮನೆ ಅಳಿಯನ್ನಾಗೋದಕ್ಕೆ ಪುಣ್ಯ ಮಾಡಿದ್ದೆ. ನಿನ್ನ ಸೋದರ ಮಾವನಾದ ನಾನು ಬಡವ ಅಂತ ಗೊತ್ತಿದ್ರು ನನ್ನ ಕೈ ಹಿಡಿದು ನನ್ನ ಬದುಕಿಗೆ ಒಂದು ಅರ್ಥ ಕೊಟ್ಟ ದೇವತೆ ನೀನು.
ಇವತ್ತೇನ್ ದಿನ ಅಂತ ಹೇಳಿ.
ಹೋ ಹೋ ಮಾತಿನ ಭರದಲ್ಲಿ ಮರ್ತ ಹೋಗಿದ್ದೆ. ಹಾ ಭಾರತಿ, ಇವತ್ತು ಏನ್ ದಿವಸ ಅಂತ ನಿನ್ಗೆ ಗೊತ್ತಾ?
ಹೌದಾ? ಏನ್ ದಿನ ರೀ ಇವತ್ತು?
ಈ ಶುಭ ದಿನ ನೀನು ಹುಟ್ಟಿದ ದಿನ.
ಹೌದಾ ರೀ, ಇವತ್ತು ನನ್ನ ಹುಟ್ಟಿದಿನನಾ? ವಾ, ನಾನು ಮರ್ತೇ ಬಿಟ್ಟಿದೆ ರೀ. ರೀ ರೀ ನಾನು ಹುಟ್ಟಿದನಕ್ಕೆ ಏನ್ ತಗೊಂಡ್ ಬಂದಿದ್ದೀರಾ?
ಈ ವಜ್ರದ ನಕ್ಲೇಸ್ ನಿನ್ನ ಹುಟ್ಟುಹಬ್ಬದ ಉಡುಗೊರೆಗಾಗಿ.
ರೀ, ಇದ ನಿಮ್ ಕೈಯಾರ ನೀವೇ ಹಾಕ್ರಿ.
Happy birthday to you Bharathi.
ರೀ, ತುಂಬಾ thanks ರೀ. ಈ ಗಿಫ್ಟ್ ತಂದ್ಕೊಂಡಿದ್ಕೆ ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ
ಆಶೀರ್ವಾದ ಮಾಡಿ.
ರೀ. ಅದು ಅಲ್ಲದೆ ನನಗಿವತ್ತು ಹುಟ್ಟಿದಿನ ಅಂತೀರಾ, ನೀವು ನನಗೆ ಆಶೀರ್ವಾದ ಮಾಡಬೇಕು
ದೀರ್ಘ ಸುಮಂಗಲಿಯಾಗಿ ನಗು ನಗುತ್ತಾ ಸಂತೋಷದಿಂದ ಬಾಳು. ಹಾ ಭಾರತಿ, ಈ ಶುಭ ಸಂದರ್ಭದ ದಿನ ನನ್ನನ್ನು ಸಂತೋಷ ಪಡಿಸ್ತೀಯ?
ಹ್ಮ್ ರೀ, ನಿಮ್ ಸಂತೋಷನೇ ನನ್ನ ಸಂತೋಷ ರೀ.